ನಮಸ್ಕಾರ, ನಾನು ನಿಮ್ಮ Simple ಮನುಷ್ಯ, Simple9 ನ್ಯೂಸ್ಗಾಗಿ. ನೋಡ್ತಾ ಇರ್ಬೋದು, ಮಳೆ ಬರ್ತಾ ಇದೆ, ಬಟ್ ಈ ವಿಷಯ ನಿಮ್ಗೆ ತಲುಪಿಸೋದು ನಮ್ಮ ಜವಾಬ್ದಾರಿ. ನಮ್ಮ ವೀಕ್ಷಕರಿಗೆ ಒಂದು ಪ್ರಶ್ನೆ, ನಿಮ್ಮ ಕಣ್ಣು ಮುಂದೆ ಅನ್ಯಾಯ ಆದರೆ ಏನು ಮಾಡ್ತೀರಾ? ಹೋಗಿ ಅದನ್ನು ಪ್ರಶ್ನೆ ಮಾಡ್ತೀರಾ ಅಥವಾ ನಮ್ಗೆ ಯಾಕಪ್ಪ ಅಂತ ಸೈಲೆಂಟಾಗಿರ್ತೀರಾ? ಆದರೆ ಯುವಕರು ಹಂಗಲ್ಲ, ಯಾವುದೇ ಟೈಮ್ ಇರಲಿ ಅವ್ರ ಕಣ್ಮುಂದೆ ಅನ್ಯಾಯ ಆದರೆ ಖಂಡಿತ ಪ್ರಶ್ನೆ ಮಾಡ್ತಾರೆ. ಅದು ಇನ್ನು ದೂರ ಇದ್ದರೆ ನೂರಾರು ಕಿಲೋಮೀಟರ್ ಟ್ರಾವೆಲ್ ಮಾಡಿನೂ ಅಲ್ಲಿ ಹೋರಾಟ ಮಾಡಿ ನ್ಯಾಯ ಒದಗಿಸೋದಕ್ಕೆ ಪ್ರಯತ್ನ ಪಡ್ತಾರೆ. ಅದೇ ರೀತಿ ಇಲ್ಲಿ ನಮ್ಮ ಸ್ಟುಡಿಯೋಗೆ ಒಂದು ಯುವಕ ಬಂದು ಅವನಿಗೆ ಅವರ ಸಮಾಜದವರಿಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಮಾತನಾಡಿದ್ರು. ಅದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ ನೀಡ್ತೀವಿ. ಸರ್ಕಾರ ಏನು ಮಾಡ್ತಾ ಇದ್ದೀರಾ ನೀವು? ಹಾಂ, ಅಲ್ಲ, ಏನು ಅನ್ಕೊಂಬಿಟ್ಟಿದ್ದೀರಾ ಸರ್ಕಾರದವರು? ಒಬ್ರಿಬ್ಬರಿಗಲ್ಲ, ಒಂದು ಇಡೀ ಸಮಾಜಕ್ಕೆ ಲಕ್ಷಾನುಗಟ್ಟಲೆ ಕುಟುಂಬಗಳಿಗೆ ಈ ರೀತಿ ಅನ್ಯಾಯ ಮಾಡ್ತೀರಾ? ದಯವಿಟ್ಟು ಯಾವುದೇ ಸರ್ಕಾರ ಯುವಕರನ್ನ ಎದುರಾಕೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಸರ್ಕಾರ ದಯವಿಟ್ಟು ಈ ಸತಿ ಎಚ್ಚೆತ್ಕೊಬೇಕು. ಯಾಕಂದರೆ ಯುವಕರು ಎಚ್ಚೆತ್ಕೊಂಡ್ರೆ ನಿಮಗೆ ಗೊತ್ತು, ಸರ್ಕಾರಗಳನ್ನ ಬೀಳಿಸ್ಬಿಡ್ತಾರೆ. ಅಕಸ್ಮಾತ್ ಈ ಯುವಕ ಹೇಳೋದು ಸತ್ಯ ಅಂದರೆ ಇದು ಸರ್ಕಾರಕ್ಕೆ ಮುಟ್ಟಬೇಕು. ನಮ್ಮೆಲ್ಲರ ಜವಾಬ್ದಾರಿ ಈ ವಿಷಯವನ್ನು ಎಲ್ಲರಿಗೆ ಸೇರಿಸಬೇಕು. ನಾನು ನಿಮ್ಮ Simple ಮನುಷ್ಯ, Simple9 ನ್ಯೂಸ್ಗಾಗಿ ಧನ್ಯವಾದಗಳು. ಈ ಹುಡುಗನ ಮಾತನ್ನು ದಯವಿಟ್ಟು ಕೇಳಿ.
ನಮಸ್ಕಾರ ಬಂಧುಗಳೇ, ನನ್ನ ಹೆಸರು ಕುಶ್ವಂತ್, ಕೋಲಾರದಿಂದ ಮಾತನಾಡ್ತೇನೆ. ಈ ದಿನ ಮಾತನಾಡುವ ವಿಷಯ ಏನೆಂದರೆ, ನಮ್ಮ ರಾಜ್ಯದಲ್ಲಿ ಆಗುತ್ತಿರುವ 2A ಅನ್ಯಾಯದ ಬಗ್ಗೆ ವಿದ್ಯಾರ್ಥಿಗಳ ಪರವಾಗಿ ನಾನು ಮಾತನಾಡುತ್ತಿದ್ದೇನೆ. ವಿಷಯವೇನೆಂದರೆ, ನಾವು ಕಾಲೇಜಿಗೆ ಹೋಗಿ ಲಕ್ಷ ಲಕ್ಷಾಂತರ ಡೊನೇಷನ್ ಕಟ್ಟು, ಫೀಸ್ ಕಟ್ಟಿ, ವಿದ್ಯಾಭ್ಯಾಸ ಮಾಡಿ ಆನಂತರ ಜಾಬ್ಗೆ ಹೋಗುವ ಸಮಯದಲ್ಲಿ ನಮಗಾಗುತ್ತಿರುವ ಅನ್ಯಾಯ ಏನೆಂದರೆ ರಿಸರ್ವೇಷನ್. ಈ ರಿಸರ್ವೇಷನ್ ಯಾವ ಥರ ಇದೆ ಅಂದರೆ, ನಮಗೆ ವಿದ್ಯಾಭ್ಯಾಸ ಮಾಡೋದಲ್ಲೇನೋ 2A ಕೊಡ್ತಾರೆ. ಆಗ ನಾವು ಹೋಗಿ ಶಾಲೆಗೆ ಹೋಗಿ ಆಮೇಲೆ ಅಂಕ ಪಡೆಯೋದು ಮಾರ್ಕ್ಸಲ್ಲಿ ಬರ್ತೀವಿ. ಇನ್ನೊಂದೇನೆಂದರೆ ಜಾಬ್ಗೆ ಆಗ ಅಪ್ಲಿಕೇಶನ್ ಬಿಡ್ತಾರೆ, ಹಾಕ್ತೀವಿ, ಏನೋ ಒಂದು ಆಸೆಯಿಂದ ಬರ್ತೀವಿ. ಹಳ್ಳಿಯಿಂದ ಬೆಂಗಳೂರು ಬರ್ತೀವಿ, ಹೋಗ್ತೀವಿ, ಏನೋ ಕಷ್ಟ ಬೀಳ್ತೀವಿ, ಪಾಸ್ ಆಗ್ತೀವಿ. ಮುಂದೆ ಹೋಗ್ಬೇಕಂದ್ರೆ ಜಾಬ್ಗೆ ಆಗ ಆಗ್ತಿರೋ ಅನ್ಯಾಯ ಏನಂದರೆ 3A. 2A ಇಂದ 3Aಗೆ ಹೋಗ್ಬೇಕಾದ್ರೆ ಕ್ಯಾಸ್ಟ್ ಇನ್ಕಮ್ ಹೊಸ್ದಾಗಿ ಮಾಡಿಸ್ಬೇಕು, ಹೊಸ್ದಾಗಿ ಅಪ್ಲೈ ಮಾಡಬೇಕು, ಏನೇನೋ ಪ್ರೊಸೀಜರು. ಆದ್ದರಿಂದ ಸರ್ಕಾರಕ್ಕೆ ನಾವು ಮನವಿ ಮಾಡುತ್ತೇವೆ ಅಂದರೆ, ವಿದ್ಯಾರ್ಥಿಗಳ ಕಡೆಯಿಂದ ನಮಗೆ ಯಾವುದಾದ್ರೂ ಒಂದು ರಿಸರ್ವೇಷನನ್ನು ಕೊಡಿ. ಅದು ಕೇಳುತ್ತಿರೋದೇನೆಂದರೆ 2A. ನಮಗೆ 10 ವರ್ಷಗಳಿಂದ ವಿದ್ಯಾರ್ಥಿಗಳಾಗುತ್ತಿರುವ ಅನ್ಯಾಯ. ಯಾಕಂದರೆ ಎಷ್ಟೋ ಜನ KAS, IAS, IPS ಆಗಬೇಕಂದ್ರೆ ಎಷ್ಟೋ ಆಸೆಗಳಿಂದ ಬರುತ್ತೇವೆ. ಬೆಂಗಳೂರಿಗೆ ಬರ್ತೀವಿ, PGಗಳಲ್ಲಿ ಇರ್ತೀವಿ, ಅಲ್ಲಿ ಕಷ್ಟ ಬಿದ್ದು ಏನೇನೋ ಮಾಡಿ ಓದ್ತೀವಿ. ಲಾಸ್ಟಲ್ಲಿ ಏನಾಗುತ್ತಿದೆ ಅಂದರೆ ರಿಸರ್ವೇಷನ್. ಈ ರಿಸರ್ವೇಷನಿಂದ ಎಷ್ಟೋ ಬಡ ಮಕ್ಕಳು ವಿದ್ಯಾರ್ಥಿಗಳ ಅನ್ಯಾಯ ಆಗುತ್ತಿದೆ. ಈ ಅನ್ಯಾಯದಿಂದ ಎಲ್ಲರನ್ನು ಮುಕ್ತಗೊಳಿಸಬೇಕು. ಎಷ್ಟೋ ಬಲಿಜ ವಿದ್ಯಾರ್ಥಿಗಳು ಕನಸು ಕಂಡಿದ್ದಾರೆ, ಬಡ ವಿದ್ಯಾರ್ಥಿಗಳಿದ್ದಾರೆ, ಎಲ್ಲರೂ ಒಂದೇ ಥರ ಇರೋದಿಲ್ಲ. ಆದ್ದರಿಂದ ಎಲ್ಲರೂ ಬಂದು ಈ ದೊಡ್ಡವರು ಚಿಕ್ಕವರು ಅನ್ನೋದು ಎಲ್ಲ ಸಮಾಜದಲ್ಲಿರೋರು ಬಲಿಜ ಕಮ್ಯುನಿಟಿಯಲ್ಲಿರೋರು ಎಲ್ಲರೂ ಬಂದು, ರಾಜಕೀಯ ವ್ಯಕ್ತಿಗಳು ಎಲ್ಲರೂ ಭೇದ ಭಾವ ತೋರಿಸಿದ್ರೆ ಎಲ್ಲರೂ ಒಟ್ಟಾಗಿ ಬಂದು ಎಲ್ಲರೂ ಸೇರಿ ಒಂದು ಸಮಾಜವನ್ನು ಒಗ್ಗೂಡಿಸಿ ಎಲ್ಲರೂ ಬಂದು ವಿದ್ಯಾರ್ಥಿಗಳನ್ನು ಒಗ್ಗೂಡಿಸಿ ವಿದ್ಯಾರ್ಥಿಗಳ ಪರವಾಗಿ ನಿಂತು ಎಲ್ಲ ವಿದ್ಯಾರ್ಥಿಗಳ ನೋವು ನಲಿವುಗಳನ್ನು ಅರಿತು ಎಲ್ಲರೂ ನಮ್ಮ ಮುಂದಿನ ಭವಿಷ್ಯಕ್ಕಾಗಿ ಬಾಳು ಬೆಳಿಬೇಕಾಗಿ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಎನ್ನುತ್ತಾರೆ. ಅಂತಹ ಮಕ್ಕಳನ್ನು ಅನ್ಯಾಯ ಮಾಡುತ್ತಿರುವ ಈ ಸರ್ಕಾರವನ್ನು ಏನಂತ ಹೇಳಲಿ ಎಂದು ನನ್ನ ಇದು ಹೇಳುತ್ತಿಲ್ಲ. ಎಷ್ಟೋ ಸಲ ನಾನೇ 3-4 ಸತಿ ಅಪ್ಲೈ ಮಾಡಿ ಎಷ್ಟೋ ಅನ್ಯಾಯ ಹಿಂದೆ ಆಗಿದ್ದೀನಿ. 3 ಇದರಲ್ಲಿ ನಾನು ಮೆಡಿಕಲ್ ಮಾಡಿದ್ದೀನಿ, ಮೆಡಿಕಲಲ್ಲಿ ಸೀಟ್ ಸಿಗ್ತಾ ಇಲ್ಲ, 100ಗೆ 2 ಸೀಟ್ ಕೊಡ್ತಾ ಇದ್ದಾರೆ. ಯಾವ ಥರ ಅಂದರೆ ರಿಸರ್ವೇಷನ್, ಯಾವ ರಿಸರ್ವೇಷನ್ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದರಿಂದ ಎಲ್ಲರೂ ಬಂದು ದೊಡ್ಡವರು ಚಿಕ್ಕವರು ಅನ್ನೋದೇ, ರಾಜಕೀಯ ವ್ಯಕ್ತಿ ಅನ್ನೋದೇ, ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳೆಲ್ಲ ಇದ್ದಾರೆ. ಅಂಥವರು ಅವ್ರವ್ರ ಸ್ವಾರ್ಥಕ್ಕಾಗಿ ನೋಡ್ತಾ ಇದ್ದಾರೆ. ಅದು ಬಿಟ್ಟು ಬಡ ವಿದ್ಯಾರ್ಥಿಗಳಿದ್ದಾರೆ, ಎಲ್ಲರನ್ನು ಒಂದೇ ಕಣ್ಣಿಂದ ನೋಡಿ ನಮ್ಮ ಬಲಿಯ ಸಮಾಜವನ್ನು 2A 3A ಇಂದ 2A ತರಬೇಕಂತ ಒಂದು ಹೋರಾಟದಿಂದ ಬಂದು ಎಲ್ಲರೂ ಒಂದು ಒಗ್ಗೂಡಿ ನಮಗೆ 2A ದೊರಕಬೇಕಂತಾಗಿ ಎಲ್ಲರಲ್ಲಿ ಬೇಡಿಕೊಳ್ಳುತ್ತಿದ್ದೇನೆ. ಇದೇ ಏನಂತ ಹೇಳಿದ್ರೆ 1994ರಲ್ಲಿ ನಮ್ಮದು 2A reservation ಕೊಟ್ಟಿರುತ್ತಾರೆ. ಆಗ ಬಂದಿದ್ದಂಥ Congress ಸರ್ಕಾರ ಅವರು ನಮಗೆ 1 ವರ್ಷ ಅವಧಿ ಕಾಲ ಎಂದು 3Aಗೆ ಹಾಕ್ತಾರೆ. ಅದೇ ಇದರಿಂದ ರಾಜಕೀಯ ದುರುಪಯೋಗದಿಂದ, ರಾಜಕೀಯ ಬಲದಿಂದಾಗಿ ಅದನ್ನೇ ಕೊನೆಗೊಳಿಸ್ಕೊಂಡು ಬರುತ್ತಾರೆ. ಅದರಿಂದ ನಮ್ಮ ತೆಗೆಯೋದೇ ಇಲ್ಲ. ಎಷ್ಟೋ ಹೋರಾಟಗಳು ಮಾಡ್ತಾರೆ, ಎಷ್ಟೋ ಇರ್ತಾರೆ, ಎಷ್ಟೋ ಕಮ್ಯುನಿಟಿ Karnataka ರಾಜ್ಯ ಬಲಿಜ ಶಕ್ತಿ ಒಂದು ಸಂಘ ಕಟ್ತಾರೆ. 2018ರಲ್ಲಿ ಹೋರಾಟ ಮಾಡ್ತಾರೆ. KT Rajkumar ಅಂತ ಅವರು ಬಂದು KR Puram ಸಮಾವೇಶ ಮಾಡ್ತಾರೆ, ಎಷ್ಟೋ ಹೋರಾಟ ಮಾಡ್ತಾರೆ. ಅಣ್ಣ ಒಬ್ಬ ನಾಯಕನಾಗಿ ನಿಂತ್ಕೊತಾರೆ, ಆದರೆ ಅಣ್ಣ ಯಾರು ಸಪೋರ್ಟ್ ಮಾಡೋದಿಲ್ಲ. ಅಂಥ ಟೈಮಲ್ಲಿ ಈಗ ಇದೊಂದು ಸಮಯ ಬಂದಿದೆ. ಈ ಸಮಯದಿಂದ ಎಲ್ಲರೂ ಬಂದು ಒಂದು ಒಗ್ಗೂಡಿ ನಮ್ಮ ಸಮಾಜವನ್ನು 3A ಇಂದ 2Aಗೆ ಬರಬೇಕೆಂದು ಎಲ್ಲರೂ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ.